ನಮಸ್ಕಾರ. ನನ್ನ ಎಲ್ಲ ವೀಕ್ಷಕ ಬಂಧುಗಳಿಗೆ ಅನಂತಾನಂತ ಕೋಟಿ ಕೋಟಿ ನಮಸ್ಕಾರ. ಇವತ್ತು ವೀಕ್ಷಕರೇ, ನಾನು ನಿಮ್ಮಲ್ಲಿ ಹೇಳೋದೇನು ಅಂದರೆ, ಮೇಷರಾಶಿಯವರಿಗೆ ಇವತ್ತು ಮನಸ್ಸಿನಲ್ಲಿ ಒಂದು ನೋವು, ಯಾಕೆ ಮದುವೆ ಆಗ್ತಾ ಇಲ್ಲ? ಅವ್ರ ತಂದೆ ತಾಯಿಗೆ ಅತಿಯಾದ ಕೊರಗಿರುತ್ತೆ, ನನ್ನ ಮಗನಿಗೆ ಮಗ ಮದುವೆ ಆಗ್ತಾ ಇಲ್ಲ, ನನ್ನ ಮಗಳಿಗೆ ಮದುವೆ ಆಗ್ತಾ ಇಲ್ಲ, ನನ್ನ ಮಗಳು ಮೇಷರಾಶಿಯಲ್ಲಿ ಅಥವಾ ಮೇಷ ಲಗ್ನದಲ್ಲಿ ಹುಟ್ಟಿಯಾಳೆ, ಆದ್ದರಿಂದ ತುಂಬ ಕಷ್ಟ ಅನುಭವಿಸ್ತಾ ಇದ್ದೀವಿ ನಾವು, ಯಾಕೆ ನನ್ನ ಮಗಳಿಗೆ ಮದುವೆ ಆಗ್ತಾ ಇಲ್ಲ ಅಥವಾ ನನಗೆ ಯಾಕೆ ಮದುವೆ ಆಗ್ತಾ ಇಲ್ಲ? ಯಾವ ಜ್ಯೋತಿಷರನ್ನು ಕೇಳಿದ್ರು ಕೂಡ ಒಂದೇ ಉತ್ತರ ರೀ, ಏನು? ಕುಜದೋಷ, ಶನಿ ಪ್ರಭಾವ, ರಾಹುಕೇತು ಅಡಚಣೆ. ಆದರೆ ನೆನಪಿರಲಿ ವೀಕ್ಷಕರೇ, ದೋಷ ಎಷ್ಟೇ ದೊಡ್ಡದಿದ್ರೂ ಕೂಡ ದೇವರ ಅನುಗ್ರಹ ಮತ್ತು ಆ ದೇವಿಯ ಅನುಗ್ರಹ ನಮ್ಮ ಮೇಲೆ ಇರೋದ್ರಿಂದ ಅದನ್ನು ತೊಡೆದೇ ಹಾಕಲು ಎಷ್ಟೇ ನಿಮಗೆ ತೊಂದರೆ ಇರಲಿ, ಅದನ್ನು ಕಿತ್ತಾಕೋದಕ್ಕೆ ತುಂಬ ಸಾಧ್ಯ ರೀ, ಹಾಗೆ ಆಗುತ್ತೆ. ಆದರೆ ನಿಮ್ಮಗಳಿಗೆ ನಂಬಿಕೆ, ಆ ಭಗವಂತನಲ್ಲಿ ಶ್ರದ್ಧಾಭಕ್ತಿ ಖಂಡಿತವಾಗಿರಬೇಕು. ಇಲ್ಲದೇ ಇದ್ದರೆ ಅದು ಅಸಾಧ್ಯ. ಏಳು ಮಂದಮ್ಮ ದೇವಿಯ ಅನುಗ್ರಹ ಹಾಗೂ ಆ ಅನುಗ್ರಹ ಇರ್ತಕ್ಕಂಥ ನಮ್ಮ ಮೇಲೆ ಇರ್ತಕ್ಕಂಥ ಮತ್ತು ನಿಮ್ಮ ಮೇಲೆ ಇರ್ತಕ್ಕಂಥ ಆ ಅಮ್ಮನವರ ಕೃಪೆ ಮತ್ತು ದೈವಿಕ ಮಾರ್ಗದರ್ಶನ ರೀ, ಇವೆರಡೂ ಸೇರಿ ಮೇಷರಾಶಿಯವರ ಮದುವೆ ದಾರಿಯನ್ನ ಸುಗಮಗೊಳಿಸುತ್ತೆ, ಎಷ್ಟೇ ಕಷ್ಟ ಇದ್ದನ್ನು ಹೋಗಲಾಡಿಸುತ್ತೆ. ಇಂದಿನ ಕಾರ್ಯಕ್ರಮದಲ್ಲಿ ನಾವು ಮೇಷರಾಶಿಯವರಿಗೆ ಮದುವೆ ತಡವಾಗಲು ಪ್ರಮುಖ ಕಾರಣಗಳು ಯಾವುದು, ಅದಕ್ಕೆ ಏಳು ಮಂದಮ್ಮ ದೇವರ ದೇವಸ್ಥಾನದಲ್ಲಿ ನಡೆಯುವ ಶಾಂತಿ ಹೋಮಗಳ ಮಹಿಮೆ ಏನು ಮತ್ತು ನಮ್ಮ ಪ್ರೀತಿಯ ಗುರೂಜಿ ಅಂತ ನೀವುಗಳು ಏನು ಹೇಳ್ಕೊಳ್ತಾ ಇದ್ರಿ, ಮಂಜುನಾಥ ಶರ್ಮ ಆಗಿರ್ತಕ್ಕಂಥ ನಮ್ಮ ಕೃಪೆಯಿಂದ, ಅಂದರೆ ಭಗವಂತನ ಕೃಪೆಯಿಂದ ಈ ಎಲ್ಲನೂ ತಿಳಿಯೋಣ. ಮೇಷರಾಶಿಯವರಿಗೆ ವಿವಾಹ ನಿಧಾನ ಪ್ರಮುಖ ಕಾರಣ ಏನಪ್ಪ ಅಂದರೆ, ಏಳನೇ ಮನೆಯಲ್ಲಿ ಶನಿ ರಾಹು ಕೇತು ಇರ್ತಕ್ಕಂಥದ್ದು. ಎರಡನೇದಾಗಿ ಏನಪ್ಪ ಅಂದರೆ ಕುಜದೋಷ, ಮಂಗಳ ದೋಷ ಬಲವಾಗಿತ್ತು ಅಂದರೆ, ಶುಕ್ರ ಅಶುಭ ಸ್ಥಾನದಲ್ಲಿ ಏನಾದ್ರು ಇತ್ತು ಅಂದರೆ, ಸಪ್ತಮೇಶ ಏನಾದ್ರು ಪಾಪದೃಷ್ಟಿಯಲ್ಲಿ ಇತ್ತು ಅಂದರೆ, ಪಿತೃದೋಷ ಕಾಳಸರ್ಪ ದೋಷ ಇತ್ತು ಅಂದರೆ, ನವಾಂಶದಲ್ಲಿ ಸಪ್ತಮ ದುರ್ಬಲವಾಗಿತ್ತು ಅಂದರೆ, ಅಶುಭ ದಶಾಭುಕ್ತಿ ಏನಾದ್ರು ಇತ್ತು ಅಂದರೆ, ಅಹಂಕಾರ, ಹಠ ಮೇಷರಾಶಿಯವರ ಸ್ವಭಾವದ ಅಡೆತಡೆ. ಯಾಕೆಂದರೆ ಹಠ ಜಾಸ್ತಿ ಯಾಕಾಗುತ್ತೆ ಅಂದರೆ ಅದು ಮಂಗಳನ ಒಂದು ಸ್ವಭಾವ ಅದು. ಒಂಬತ್ತನೇ ಏನಾಗುತ್ತೆ ಏನಪ್ಪ ಏನಪ್ಪ ಅಂದರೆ, ದ್ವಿತೀಯ ಭಾವದಲ್ಲಿ ಪಾಪಗ್ರಹ ಇದರ ಪ್ರಭಾವ. ಹತ್ತನೇದಾಗಿ ಚಂದ್ರನ ಬಲಹೀನತೆ, ಮನಸ್ಸಿನ ಅಸ್ಥಿರತೆ ಕೊರತೆ ಅಂತ. ಇದೆಲ್ಲ ದೋಷಗಳಿಂದ ಮದುವೆ ನಿಧಾನ ಆಗುತ್ತೆ. ಏಳು ಮಂದಮ್ಮ ದೇವರ ದೇವಸ್ಥಾನದಲ್ಲಿ ನಡೆಯುವ ಶಾಂತಿ ಹೋಮಗಳೇನಪ್ಪ ಅಂದರೆ, ವಿವಾಹ ನಿಧಾನ ಆಗುತ್ತಾ, ಅಸಮಾಧಾನ ನಿವಾರಣೆಗೆ ದೇವಾಲಯದಲ್ಲಿ ಈ ಕೆಳಗಿನ ಹೋಮ ಕೆಳಗಿನ ಹೋಮಗಳನ್ನು ಖಂಡಿತ ಮಾಡಿಕೊಡುತ್ತೆ. ಅಂಥವ್ರಿಗೆ ಲಕ್ಷಾಂತರ ಲಕ್ಷ ಜನರು, ಸಾವಿರಾರು ಜನರು ಇಲ್ಲಿ ಆ ಶಾಂತಿಯನ್ನು ಮಾಡಿಸಿ ವಿವಾಹ ಆಗಿದೆ ಇಲ್ಲಿ. ಈ ಕುಜಶಾಂತಿ ಹೋಮ ಮಂಗಳನ ದೋಷ ಶಮನ ಆಗುತ್ತೆ. ಶನಿಶಾಂತಿ ಹೋಮ ವಿವಾಹ ವಿಳಂಬ ಆಯಿತು ಅಂದರೆ ಅದು ಕಡಿಮೆ ಆಗುತ್ತೆ. ರಾಹು ಶಾಂತಿ ಹೋಮ ಮಾಡಿಸುತ್ತೆ ಮತ್ತು ಕೇತು ಶಾಂತಿ ಹೋಮವನ್ನು ಮಾಡಿಸುತ್ತೆ. ಸರ್ಪಶಾಂತಿ ನಿವಾರಣೆಯಾಗಿ ವಿವಾಹದ ದೋಷ ನಿವಾರಣೆ ಆಗುತ್ತೆ. ಪಿತೃಶಾಂತಿ ಹೋಮ ಕೂಡ ಮಾಡಿಸುತ್ತೆ. ಇದರಿಂದ ಕೂಡ ಪಿತೃಶಾಂತಿ ನಿಮಗೆ ಉಂಟಾಗಿ ಮದುವೆ ಆಗ್ತಕ್ಕಂಥದ್ದು. ನವಗ್ರಹ ಹೋಮ ಮಾಡಿಸೋದ್ರಿಂದ ಎಲ್ಲ ಗ್ರಹಗಳಿಂದ ನಿಮಗೆ ಸಮತೋಲನೆ ಉಂಟಾಗಿ ಏಳನೇ ಮನೆ ದೋಷ ಇದೆ ಅದು ನಿವಾರಣೆ ಆಗಿ ನಿಮಗೆ ಮದುವೆ ಆಗುತ್ತೆ.
ಮತ್ತು ಚಂಡಿ ಹೋಮ ಗ್ರಹ ಸೌಖ್ಯ, ಕಲಹ ಕಲಹ ನಿವಾರಣೆ ಉಂಟಾಗುತ್ತೆ. ಶ್ರೀ ಪಾರ್ವತಿ ಕಲ್ಯಾಣೋತ್ಸವ ಹೋಮ ಕೂಡ ಇಲ್ಲಿ ಆಗುತ್ತೆ. ಮದುವೆ ಯೋಗ ಬಲ ಬೇಗ ಬರುತ್ತೆ ಅಂತ ಇಲ್ಲಿ ಪ್ರತಿಯೊಬ್ಬರು ಭಕ್ತರು ಏನು ಹೇಳಿದ್ರು ಅಂತಂದರೆ, ಗುರುನ ಗುರುಜಿ ಮಂಜುನಾಥ್ ಶರ್ಮಾ ಅವರು ವೇದ ಮಂತ್ರ ಪಾರಂಗತ, ಯಜ್ಞಯಾಗ ಹೋಮಗಳಲ್ಲಿ ಅಪಾರ ಅನುಭವ ಹೊಂದವರು. ತಮ್ಮ ಪೌರೋಹಿತ್ಯದ ಜೀವನವನ್ನು ಸಂಪೂರ್ಣವಾಗಿ ದೇವರ ಸೇವೆಗೆ ಸಮರ್ಪಿಸಿದವರು. ಭಕ್ತರ kundali ಯನ್ನು ನೋಡಿ ನಿಖರವಾಗಿ ಸಮಸ್ಯೆಯ ಮೂಲವನ್ನು ಗುರುತಿಸಿ ಅದಕ್ಕೆ ತಕ್ಕ ಹೋಮ ಪೂಜೆ ಮಾಡಿಸಿ ಅವರಿಗೆ ಶಾಂತಿಯನ್ನು ಉಂಟು ಮಾಡ್ತಾರೆ ಅಂತ ತುಂಬ ಜನ ಹೊಗಳ್ತಾರೆ. ಹಾಗೆ ಅವರ ಕೃಪೆಯಿಂದ ನಡೆದಿರುವ ಶಾಂತಿ ಹೋಮಗಳಲ್ಲಿ ಅನೇಕ ತ್ವರಿತ ವಿವಾಹ ಹಾಗೂ ಗೃಹ ಸೌಖ್ಯ ಕೂಡ ಕಂಡಿರೋದು ಬಹಳ ಸಾವಿರಾರು ಭಕ್ತರು ಹೇಳ್ತಾರೆ. ಭಕ್ತರು ಹೆಮ್ಮೆ ಪಟ್ಟು ಹೇಳ್ತಾರೆ, ದೇವಿಯ ಅನುಗ್ರಹದ ಜೊತೆಗೆ ಗುರುಜಿಯ ಕೃಪೆ ದೊರೆತರೆ ಜೀವನ ಬದಲಾಗುತ್ತೆ ಅಂತ ತುಂಬ ಜನ ಹೊಗಳು ಬರೀತಾರೆ. ಆದರೆ ಖಂಡಿತವಾಗಿಯೂ ನಾವೇನು ಆ ಥರ ಅಲ್ಲ. ನಾವು ಎಲ್ಲರಂತೆ ಸಾಮಾನ್ಯ ಮನುಷ್ಯರು ಅಷ್ಟೇ. ನಮಗೆ ಯಾವ ಆಡಂಬರದ ಜೀವನ ಬೇಡ. ಕೈಯಲ್ಲಿ ಐವತ್ತು ಉಂಗುರ ಹಾಕ್ಕೊಳ್ಳಲ್ಲ, ಕತ್ತಿಗೆ ನೂರೆಂಟು ಚೈನ್ಗಳನ್ನು ಹಾಕ್ಕೊಂಡು ತೋರ್ಪಟಿಕೆಯ ಕೆಲಸನ ಖಂಡಿತ ನಾವು ಮಾಡಲ್ಲ. ನಾವು ನಿಮ್ಮಂತೆ ಸಾಮಾನ್ಯ ಸಾಮಾನ್ಯರಷ್ಟೇ. ಆದರೆ ಇಲ್ಲಿ ನಡೀತಕ್ಕಂಥ ಹೋಮಗಳಿಂದ ಅನೇಕ ಜನಗಳು ಇದರ ಸಹಾಯ ಪಡೆದಿದ್ದಾರೆ. ತುಂಬ ಒಳ್ಳೆಯದಾಗಿದೆ. ಆದ್ದರಿಂದ ನೀವುಗಳು ಇದರ ಉಪಯೋಗ ಪಡೀರಿ ಅಷ್ಟೇ ಹೊತ್ತು ನನಗೆ ಇದರಿಂದ ಖಂಡಿತವಾಗಿ ಆಗಬೇಕಾದ ಯಾವುದೂ ಇಲ್ಲ. ಈ ದೇವಾಲಯದ ವಿಳಾಸ ಏನಪ್ಪ ಅಂದರೆ, ಏಳು ಈ ಬೆಂಗಳೂರಿನಲ್ಲಿರ್ತಕ್ಕಂಥ ಏಳು ಮಂದಮ್ಮ ದೇವಸ್ಥಾನ. ಇದು ದೇವರ ಚಿಕ್ಕನಹಳ್ಳಿಯಲ್ಲಿ ಇದೆ. ಇದು ಬನ್ನೇರುಘಟ್ಟಕ್ಕೆ ಹೋಗುವ ರಸ್ತೆಯಲ್ಲಿ ಬೆಂಗಳೂರಂದರೆ ಮೆಜೆಸ್ಟಿಕ್ ಕಡೆಯಿಂದ ಬಂತು ಅಂತಂದರೆ ಎಡಕ್ಕೆ ತಿರ್ಕೋಬೇಕು. ಅಲ್ಲಿ ಬಿಳೇಕಳ್ಳಿ ಅಂತ ಇದೆ. ಬಿಳೇಕಳ್ಳಿಯಿಂದ ಎಡಕ್ಕೆ ತಿರ್ಕೊಂತಂತಂದರೆ ನೀವು ದೇವರ ಚಿಕ್ಕನಹಳ್ಳಿ ಅಂತ ಸಿಗುತ್ತೆ. ಆ ದೇವರ ಚಿಕ್ಕನಹಳ್ಳಿ ಚಿಕ್ಕನಹಳ್ಳಿಯಲ್ಲೇ ಸುಮಾರು ಇನ್ನೂರೈವತ್ತು ವರ್ಷದ ಹಳೆಯ ಒಂದು ಏಳು ಮಂದಮ್ಮ ದೇವಸ್ಥಾನ ಇದೆ.
ಇಲ್ಲಿ ತುಂಬ ವಿಶೇಷವಾಗಿ ಶಕ್ತಿ ಇರ್ತಕ್ಕಂಥ ದೇವಿ ಇದು. ಯಾರು ಬೇಕಾದ್ರೂ ಇಲ್ಲಿ ಬಂದು ಇದನ್ನು ಸೇವೆಯನ್ನು ಪಡಿಬೋದು. ನಿಮಗೇನಾದ್ರು ಈ ಸೇವೆ ಬೇಕು ಅಂದರೆ nine eight four five double seven six zero nine three ಇದಕ್ಕೆ ಕರೆ ಮಾಡಿ. ನಾವು ನಿಮಗೆ ಏನು ಬೇಕು ಸಹಾಯವನ್ನು ಖಂಡಿತವಾಗಿಯೂ ಮಾಡಿಕೊಡುತ್ತೇವೆ. ಎಲ್ಲರಂತೆ ನೀವು ಪಡೀರಿ, ಒಳ್ಳೇದಾಗಲಿ. ನಿಮ್ಮೆಲ್ಲರಿಗೂ ಒಳ್ಳೇದಾಯಿತು ಅಂದರೆ ನಮ್ಗೆ ಅದೇ ಒಂದು ಸಂತೋಷ. ನಿಮ್ಮ ಮಕ್ಕಳಿಗೆ ಮದುವೆ ಆಯಿತು ಅಂದರೆ ಅದೇ ನಮಗೆ ಸಂತೋಷ. ಅದು ಬಿಟ್ಟರೆ ನಮಗಿನ್ನೇನಿಲ್ಲ. ಭಗವಂತ ಎಲ್ಲವನ್ನು ಕೊಡ್ತಾರೆ, ಆದರೆ ಅದನ್ನು ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮ ಕೈಲಿದೆ ಅಷ್ಟೇ. ಆದ್ದರಿಂದ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆಗಿತ್ತು ಅಂದರೆ, ನಿಮ್ಗೇನಾದ್ರು ಸಹಾಯ ಬೇಕಿತ್ತು ಅಂದರೆ ಖಂಡಿತವಾಗಿಯೂ ನಮ್ಮಲ್ಲಿ ಬನ್ನಿ ಅಂತ ಹೇಳ್ತಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಾಲ್ಕಾರು ಜನಕ್ಕೆ ಶೇರ್ ಮಾಡಿ. ಯಾಕೆಂದರೆ ಅವ್ರುಗಳಿಗೂ ಈ ಅನುಕೂಲ ಉಂಟಾಗಲಿ. ಎಷ್ಟೋ ಜನ ಪಾಪ ತಮ್ಮ ಮಕ್ಕಳಿಗೆ ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರೆಲ್ಲ ಇದು ಕಾಲ್ ಮಾಡಿ. ಒಳ್ಳೆಯದಾಗಲಿ. ನಮಸ್ಕಾರ.